ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ನಿಮ್ಮನ್ನೆಲ್ಲ ನನ್ನ ಚೂಡಾಮಣಿ Travel vlogs ಎನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಇಂದು ನಾವೆಲ್ಲ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟಿ ಟೂಗೆ ಬಂದಿದ್ದೇವೆ. ಇಂದು ನಮ್ಮ ಮಗಳು ನಮ್ಮನ್ನೆಲ್ಲ ದುಬೈಗೆ ಕರೆದೊಯ್ಯುತ್ತಿದ್ದಾಳೆ. ಹಾಗಾಗಿ ನಾವೆಲ್ಲ ಇಂದು ಟಿ ಟೂಗೆ ಬಂದಿದ್ದೇವೆ. ನಮ್ಮ ರಾಜ್ಯದ ಈ ಸುಂದರ ವಿಮಾನ ನಿಲ್ದಾಣದ ಟಿ ಟು ಕುರಿತಂತೆ ಒಂದು ವಿಡಿಯೋವನ್ನೇ ಮಾಡಿದ್ದೇನೆ. ನೋಡದೇ ಇದ್ದವರು ಐ ಬಟನ್ನಲ್ಲಿದೆ, ಒಮ್ಮೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇಡೀ ಟಿ ಟು ವಿಭಾಗ ನೋಡಿದಷ್ಟು ಸಾಕಾಗದು. ಸ್ನೇಹಿತರೆ, ದುಬೈ ಇದು ವಿಶಿಷ್ಟ ಆಧುನಿಕ ಮತ್ತು ಪರಂಪರೆಯ ಸಂಯೋಜನೆಯನ್ನು ಹೊಂದಿದೆ. ದುಬೈ ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್. ಇದು ಏಳು ಎಮಿರೇಟ್ಸ್ಗಳಲ್ಲಿ ಒಂದಾಗಿದೆ. ಅತ್ಯಂತ ಜನನಿಬಿಡ ಪ್ರದೇಶ ಎನ್ನಬಹುದು. ಇದರ ಪ್ರಮುಖ ಆದಾಯವೇ ಪ್ರವಾಸೋದ್ಯಮ ಮತ್ತು ತೈಲೋದ್ಯಮ. ಮುಂದೆ ಯಾವ ರೀತಿಯಲ್ಲಿ ನಾವು ದುಬೈಯನ್ನು ತಲುಪಿದೆವು ಎಂಬ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ದುಬೈ ತಲುಪಿದ ಮೇಲೆ ಅಲ್ಲಿ ನಾವು ನೋಡುವ ಸ್ಥಳಗಳ ಕುರಿತಂತೆ ತಮಗೆ ವಿಡಿಯೋಗಳನ್ನು ಈ ದುಬೈ ಸರಣಿಯಲ್ಲಿ ಹಾಕ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನೀವು ನೋಡ್ತಾ ಇದ್ದೀರಿ. ಕ್ರಿಸ್ಮಸ್ ಮುಗಿದಿದೆ, ಎಷ್ಟು ಸುಂದರವಾಗಿ ಅಲಂಕರಿಸಿದ್ದಾರೆ ನೋಡಿ. ಹೊರದೇಶಕ್ಕೆ ಪ್ರಯಾಣಿಸುತ್ತಿರುವುದರಿಂದ ಬೇಗನೆ ಟಿ ಟುಗೆ ಬಂದಿದ್ದೇವೆ. ನಮ್ಮ ಮೂವರ ಮೂರು ಬ್ಯಾಗ್ಗಳನ್ನು ಚೆಕ್ ಇನ್ ಮಾಡಿಬಿಟ್ರೆ ನಮ್ಮ ಕೈ ಫ್ರೀ ಆಗುತ್ತೆ, ಎಲ್ಲ ಕಡೆ ಮತ್ತೆ ಸುತ್ತಬಹುದು.
ಅಬ್ಬಾ, ಅಂತೂ ಬ್ಯಾಗ್ಗಳನ್ನು ಚೆಕ್ ಇನ್ ಮಾಡಿ ಆಯಿತು. ಎಷ್ಟು ದೊಡ್ಡ ವಿಮಾನ ನಿಲ್ದಾಣ ಅಲ್ವಾ? ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ವಿಮಾನ ನಿಲ್ದಾಣದ ಒಳಗೆಲ್ಲ ಸುತ್ತಾಡುತ್ತಿದ್ದೇವೆ. ಹಸಿರು ತಪ್ಪಲಿನಲ್ಲಿ ಓಡಾಡಿದ ಅನುಭವ ಆಗ್ತಾ ಇದೆ. ಹಲವಾರು ಶಾಪ್ಗಳು ಇಲ್ಲಿವೆ. ಎಲ್ಲವನ್ನೂ ನೋಡುತ್ತಾ ನಮ್ಮ ಚೆಕ್ ಇನ್ ಕೂಡ ಮುಗಿಯಿತು.
ಸ್ನೇಹಿತರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಈ ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡೋದರಿಂದ ತಮಗೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ಮುಂಚಿತವಾಗಿ ತಲುಪುತ್ತವೆ. ಸ್ನೇಹಿತರೆ, ವಿಡಿಯೋವನ್ನು ನೋಡುವುದರ ಮೂಲಕ ಪ್ರೋತ್ಸಾಹವನ್ನು ನೀಡುತ್ತೀರಿ ಎಂದು ಭಾವಿಸಿದ್ದೇನೆ.
ನಮ್ಮ ವಿಮಾನ ನಿಲ್ಲುವಂತಹ ಗೇಟ್ ಕಡೆ ಸಾಗ್ತಾ ಇದ್ದೇವೆ. ಬೋರ್ಡಿಂಗ್ ಆದ ನಂತರ ಎಲ್ಲರನ್ನೂ ಬಸ್ ಮೂಲಕ ಫ್ಲೈಟ್ ಹತ್ತಿರ ಕರೆದೊಯ್ದರು. ಸ್ನೇಹಿತರೆ, ಹೌದು, ಈಗ ನಾವು ಫ್ಲೈಟ್ನಲ್ಲಿ ಇದ್ದೇವೆ. ನಾಲ್ಕು ಗಂಟೆಗಳ ಪಯಣ ಇದಾಗಿದೆ. ಬೆಳಗ್ಗೆಯ ತಿಂಡಿಗಾಗಿ ಪೋಹ ತೆಗೆದುಕೊಂಡೆವು. ನೋಡಿ, ಮೇಲಿನಿಂದ ಮರುಭೂಮಿಯ ದೃಶ್ಯ ಹೇಗೆ ಕಾಣ್ತಾ ಇದೆ.
ದುಬೈನಲ್ಲಿ ಪಾದ ಊರುವ ಸಮಯ ಬಂದೇ ಬಿಟ್ಟಿತು. ದುಬೈ ಏರ್ಪೋರ್ಟ್ ಒಳಗೆ ಹೋಗುತ್ತಿದ್ದಂತೆ ಅರೈವಲ್ ವೀಸಾ ಪಡೆದುಕೊಂಡೆವು. ಈಗಾಗಲೇ ವೀಸಾ ಇದ್ದವರು ಮುಂದೆ ಸಾಗಿದರು.
ಅಷ್ಟೇ ಅಲ್ಲ ಸ್ನೇಹಿತರೆ, ಹತ್ತು ಜಿ ಬಿ ಫ್ರೀ ಇರುವಂತಹ ಸಿಮ್ ಕಾರ್ಡನ್ನು ಪ್ರತಿ ಪ್ರವಾಸಿಗರಿಗೆ ನೀಡಿದರು. ನಾವು ಅದನ್ನು ಪಡೆದುಕೊಂಡ್ವಿ.
ನಮ್ಮ ಬ್ಯಾಗ್ಗಳನ್ನೆಲ್ಲ ಪಡೆದುಕೊಂಡು ನಮ್ಮ ಹೋಟೆಲ್ ಕಡೆ ಈಗ ಸಾಗ್ತಾ ಇದ್ದೇವೆ. ಸ್ನೇಹಿತರೆ, ಇಲ್ಲಿಯವರೆಗಿನ ವಿಡಿಯೋ ನೋಡಿದ್ದೀರಿ, ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂದುಕೊಂಡಿದ್ದೇನೆ. ದಯವಿಟ್ಟು ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಸುಂದರ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.